ಮೈಸೂರವರೆಗೂ ಪಾದಯಾತ್ರೆ ಹೋದಂತ ಸಂದರ್ಭದಲ್ಲಿ ಎಲ್ಲ ಕಡೆ ಸಾವಿರಾರು ಸಂಖ್ಯೆಯಲ್ಲಿ ಅವರೇ ಬಂದು, ಯಾರು ಕರೆದಿಲ್ಲ ಅಂದ್ರೆ, ವೆಹಿಕಲ್ಸ್ ಕಳ್ಸಿಲ್ಲ ಅಂದ್ರೂ ನಿಂತ್ಕೊಂಡು ರಿಸೀವ್ ಮಾಡ್ಕೊಂಡು, ಒಬ್ರು ಕಬ್ಬಿಂದು ಜೊಳೆದು ಹೂನಾರ ಹಾಕೋದು, ಒಬ್ರು ತೆಂಗಿನಕಾಯಿ ಗಿಟ್ಕೆದು ಹೂನಾರ ಹಾಕೋದು, ಒಬ್ರು ಜೋಳದ ಹೂನಾರ ಹಾಕೋದು, ಇನ್ನೊಬ್ರು ಆಪದ ಹೂನಾರ ಹಾಕೋದು, ಇನ್ನೊಬ್ರು ಈ ತರ ಎಲ್ಲ ಅವ್ರವ್ರ ತಾಲೂಕುಗಳಿಗೆ ಹೋದಾಗ ಏನೇನು ಅಲ್ಲಿ ಚೆನ್ನಾಗಿ ಸಿಗ್ತೈತೆ ತೆಂಗಿನಕಾಯಿ, ಈ ತರ ಹೂನಾರಗಳು ಹಾಕೊಂಡು ಎಲ್ಲರೂ ಹೇಳಿದ್ರು, ಸಾಕು ಕಾಂಗ್ರೆಸ್ಸು, ಇನ್ಯಾವತ್ತೂ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದ್ ಬೇಡ, ಸಿದ್ದರಾಮಯ್ಯನವರೇ ನೀವು ಮನ್ ವಿಧಾನಸಭೆ ವಿಸರ್ಜನೆ ಮಾಡಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ರಿ ಅಂತ ಹೇಳೋ ಮಟ್ಟಕ್ಕೆ ಇವತ್ತು ಜನ ಬಂದವರಂದ್ರೆ, ಯಾವುದೇ ಟಿವಿಗಳು ಯಾವುದೇ ಪೇಪರ್ಗಳೆತ್ತಿ ನಾವು ನೋಡಿದ್ರೆ ಕೂಡ ಇವತ್ತು ಕಾಂಗ್ರೆಸ್ ಅವ್ರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರ್ತೈತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಬರ್ತಾ ಇದೆ, ಮೂಡ ಹಗರಣ ಬರ್ತಾ ಇದೆ. ಯಾರೋ ಎಸ್ ಸಿಗಳಿಗೆ ಸೇರ್ತಕ್ಕಂಥ ಪ್ರಾಪರ್ಟಿ ಹಿಂದೆ ಕೆ ಡಿ ಬಿಗೆ ನೋಟಿಫಿಕೇಶನ್ ಆಗಿರ್ತಕ್ಕಂಥ, ಮೂಡಾಗ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು ಕನ್ವರ್ಷನ್ ಆಗಿ ಲೇಔಟ್ ಮಾಡಿ ಆ ಲೇಔಟ್ಗಳನ್ನ ಹಂಚಿಕೆ ಮಾಡಿರ್ತಕ್ಕಂಥ ಜಾಗದಲ್ಲಿ ಇವರು ಹೋಗಿ ಅವರು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಇಂಪ್ಲುಯೆನ್ಸ್ ಮಾಡಿ ಅವ್ರ ಬಾಮೈದನ್ನ ಬಿಟ್ಟು ಅದನ್ನ ತಗೊಂಡು ಯಾವ ರೀತಿ ಮಾಡಬೇಕು, ಅದು ಇಲ್ಲಿಗಲ್ಲು ಟ್ರಾನ್ಸಾಕ್ಷನ್ಗಳೆಲ್ಲ ನಡೆದು ಇವತ್ತು ಅವ್ರ ಹೆಂಡತಿಗೆ ಗಿಫ್ಟ್ ಡೀಡ್ ಆಗಿ ಬಂದು ಇವತ್ತು ಅದರಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾವ್ರೆ. ಮತ್ತೆ ಅವ್ರ ಹೆಂಡತಿ, ನಾನು ಇಂಥವ್ರ ಮುಖ್ಯಮಂತ್ರಿ ಹೆಂಡತಿ, ನನಗೆ ಈ ತರ ಹಿಂಗಿದೆ, ಇದನ್ನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಯಾವ್ದು ಅರ್ಜಿ ಹಾಕಿಲ್ಲ ಅಂತ ಹೇಳಿದ್ರಲ್ಲ, ಅರ್ಜಿ ಹಾಕಿರೋದನ್ನ ಸಿಕ್ಕಾಕೊಂಡು ಇವತ್ತು ಸಿದ್ದರಾಮಯ್ಯನವ್ರು ಬೆತ್ತಲೆ ಆಗ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರು ರಿಸೈನ್ ಕೊಡ್ಲಿ ಅನ್ನೋ ಲೆಕ್ಕಾಚಾರ ನಮಗಿನ್ನ ಹೆಚ್ಚಿಗೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ. ನಾರಾಯಣಸ್ವಾಮಣ್ಣವ್ರು ಹೇಳ್ದಂಗೆ ಎಲ್ಲಾರು ಬಟ್ಟೆಗಳು ಹೊಲ್ಸ್ಕೊಂಡ್ಬಿಟ್ಟಾರ. ಒಂದು ಡಜನ್ ಡಿ ಕೆ ಶಿವಕುಮಾರ್ ಇಂದ ಹಿಡಿದು, ಪರಮೇಶ್ವರ್ ಇಂದ ಹಿಡಿದು, ಪ್ರಿಯಾಂಕ್ ಇಂದ ಹಿಡಿದು, ಖರ್ಗೆ ಅವರಿಂದ ಹಿಡಿದು, ಮಹಾದೇವಪ್ಪನಿಂದ ಹಿಡಿದು, ಎಂ ಬಿ ಪಾಟೀಲ್ ಇಂದ ಹಿಡಿದು ಪ್ರತಿಯೊಬ್ಬರನ್ನು ಬಟ್ಟೆಗಳು ಹೊಲ್ಸ್ಕೊಂಡು ಹೋಮಗಳು ಮಾಡಿಸ್ಕೊಂಡು ಶಾಸಕದವ್ರ ಹತ್ರ ಹೋಗ್ಬಿಟ್ಟು, ಸ್ವಾಮಿ ಏನಾರು ಹೆಚ್ಚು ಕಮ್ಮಿ ಇದ್ರೆ ಹೇಳಿ, ನಾನು ಅದನ್ನ ಸರಿ ಮಾಡ್ಬಿಡ್ತೀನಿ, ಎಲ್ಲಿ ಪೂಜೆ ಮಾಡ್ಬೇಕು, ಎಲ್ಲಿ ಹೋಮ ಮಾಡ್ಬೇಕು, ಏನು ಎತ್ತ ಹೇಳ್ರಿ ಅಂತ ಕೇಳೋ ಮಟ್ಟಕ್ಕೆ ಬಂದವ್ರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ. ಏನ್ರಿ ನೀವು ನಾರಾಯಣಸ್ವಾಮಣ್ಣವ್ರ ಮೊನ್ನೆ ವಿಧಾನಸಭೆ ಹತ್ರ ಹೇಳ್ತಾ ಇದ್ರು, ನಾವು ಗಾಂಧಿ ಸ್ಟ್ಯಾಚು ಹತ್ರ ಧರಣಿ ಮಾಡ್ತಾ ಇದ್ದಾಗ, ಏನ್ರಿ ಮೂಡದ್ ನೀವು ತೆಗ್ದೇ ಇಲ್ಲ ಇನ್ನೂ ಅಂತ ಕಾಂಗ್ರೆಸ್ ಎಂ ಎಲ್ ಎಗಳ ಕೇಳ್ತಾರಂತೆ, ಯಾಕೆ ಸುಮ್ಮನೆ ಇದ್ದೀರಿ ಅಂತ. ಅಂದ್ರೆ ಸಿದ್ದರಾಮಯ್ಯನ ಬೇಗ ಕೆಳಗಡೆ ಇಳಿಸ್ಬೇಕು ಅಂತೇಳಿ ಅವರೇ ರೆಡಿ ಆಗಿದ್ದು, ನೋಡ್ರಿ ಅದೈತೆ ಇದೈತೆ ಹಗರಣಗಳು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಹಿಂದೆ ಹೋರಾಟಗಳನ್ನ ಮಾಡಿದ್ದೀರಿ. ಆದ್ರೆ ಸನ್ಮಾನ್ಯ ವಿಜೇಂದ್ರ ದೇವರು ಏನು ಈ ರಾಜ್ಯದ ಅಧ್ಯಕ್ಷರಾಗಿದ್ದಾದ್ಮೇಲೆ ಏನು ಹೋರಾಟಗಳು ನಡೀತಾ ಇದೆ, ಮೊನ್ನೆ ಯಶಸ್ವಿ ಹೋರಾಟ ನಾವು ಬೆಂಗಳೂರಿಂದ ಮೈಸೂರವರೆಗೂ ಮಾಡಿದ್ದೀರಿ. ಜನಗಳಲ್ಲಿ ಒಂದು ಅವೇರ್ನೆಸ್ ಆಗಿದೆ. ಇವತ್ತು ಚುನಾವಣೆ ನಡೆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಯಾವ ತರ ನಮ್ಮ ಹತ್ತೊಂಬತ್ತು ಜನ ಎನ್ ಡಿ ಎ ಮೈತ್ರಿಕೂಟದ ಲೋಕಸಭಾ ಸದಸ್ಯರು ಗೆದ್ರು, ಅವರು ನೂರ ಮೂವತ್ತಾರು ಜನ ನಾವು ಶಾಸಕರಿದ್ದೀರಿ, ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀರಿ ಅಂತ ಅವ್ರೇನು ಮೈಮರ್ತಿದ್ರು, ಅವ್ರಿಗೆ ಯಾವ ತರ ಚಾಟಿ ಬೀಸಿದ್ರು. ನೂರ ನಲವತ್ತೈದು ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯರುಗಳಿಗೆ ಲೀಡ್ ಬಂದಿದೆ. ಇವತ್ತು ಚುನಾವಣೆ ಬಂದ್ರೆ ಕನಿಷ್ಠ ಪಕ್ಷ ನೂರೈವತ್ತು ಸೀಟು ನಮ್ಮ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಅದಕ್ಕೋಸ್ಕರ ಕಾರ್ಯಕರ್ತ ಬಂಧುಗಳು, ನಮ್ಮ ಎಲ್ಲ ಮುಖಂಡರುಗಳೆಲ್ಲ ಏನಿದ್ದೀರಿ, ಎಲ್ಲ ಕಡೆ ಹೋಗಿ ಯಾರ್ಯಾರು ವಕೀಲರಿದ್ದಾರೆ, ಕೋರ್ಟ್ ಹತ್ರ ನಾನು ಯಾರು ಮೆಂಬರ್ಶಿಪ್ ಮಾಡಬೇಕು, ನಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥ ವಕೀಲರುಗಳು ಯಾರ್ಯಾರು ಇದ್ದಾರೆ ಅವ್ರು ನೋಡಬೇಕು, ಡಾಕ್ಟರ್ಗಳು ಯಾರ್ಯಾರು ಇದ್ದಾರೆ ಅಲ್ಲಿ ಎಲ್ಲೆಲ್ಲಿ ಹೋಗಿ ಮಾಡಬೇಕು, ಯಾರ್ಯಾರು ಟೀಚರ್ಸ್ ಇದ್ದಾರೆ ಅಲ್ಲೇ ಹೋಗಿ ನಾವು ಅಲ್ಲಿ ಮೆಂಬರ್ಶಿಪ್ ಮಾಡಬೇಕು. ಈ ತರ ನಾವೆಲ್ಲ ಪ್ರತಿಯೊಬ್ಬರು ನಾವು ನಮ್ಮ ವರ್ತಕರ ಸಂಘದ ಇದ್ದಾರೆ, ನಾವು ವಿಶ್ವಕರ್ಮ ಯೋಜನೆ ಕೊಟ್ಟಿದ್ದೀರಿ, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿದ್ದೀರಿ, ಕಿಸಾನ್ ಸನ್ಮಾನ್ ಇದು ಕೊಟ್ಟಿದ್ದೀರಿ, ಪ್ರತಿಯೊಂದು ಯೋಜನೆಗಳನ್ನು ಕೊಟ್ಟಿದ್ದೀರಿ. ಆ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು.